ನಿಮಗೆ ಈ ಬೆಳಗ್ಗೆ ಹೊತ್ತು ಸೀನ್ ಬರೋದು, ಸೋರೋದು ಇದೆಲ್ಲ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ತಾ ಇರೋದ್ರಿಂದ ಹಂಗಾಗತ್ತೆ ಅಮ್ಮ. ನೀವು ಅರಿಶಿನ ಕೊಂಬು, ಹಸಿ ಕೊಂಬು ಸಿಗುತ್ತೆ ಈಗ ಸಾವಯವ ಅಂಗಡಿಗಳಲ್ಲಿ ಸಿಗ್ತಾ ಇವೆ. ಅದನ್ನು ತಂದು ಚೂರು ಜಜ್ಜಿಬಿಟ್ಟು ಕುದಿಸಿ 4 ನಿಮಿಷ ಸೋದಿಸ್ಕೊಂಡು ಆ ಕಷಾಯ ಕುಡಿಯೋದು ಅಷ್ಟೇ. ಕಷಾಯ ಅಂದರೆ ಇನ್ನೇನೂ ಇಲ್ಲ, 4 ನಿಮಿಷ, ಜಾಸ್ತಿ ಬೇಯಿಸಬಾರ್ದು. ಅದೇ ರೀತಿ ತುಳಸಿ, ಒಂದು ಅರ್ಧ ಹಿಡಿಯಷ್ಟು ತುಳಸಿ ಎಲೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಅದೇ ಹೇಳಿದ್ನಲ್ಲ, ಆ ಕಷಾಯ ಬಣ್ಣ ಸೂರ್ಯ ಮೇಲಕ್ಕೆ ಬರ್ತಾ ಇದ್ದಂಗೆ ಆ ಸಮಯದಲ್ಲಿ ಈ ಕಷಾಯಗಳು ಕುಡಿದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ. ಆಮೇಲೇನು ಕಾಫಿ ಬದಲು ಆಗಿ ಇದು ಕುಡಿಬೋದು, ಅದು ಬೇರೆ ವಿಷಯ. ಮತ್ತೆ ಸಾಯಂಕಾಲ ಏನೋ ಚುರುಕುಲ್ ಮುರುಕುಲ್ ತಿಂದಾಗನೂ ಕಷಾಯ ಕುಡಿಬೋದು, ಏನು ತೊಂದರೆ ಇಲ್ಲ. ಈ ಕಾಫಿ ಟೀ ಬದಲಾಗಿ ಇದನ್ನು ಬಳಸ್ರಿ. ಬಟ್ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಆ ಸಮಯದಲ್ಲಿ ಕುಡಿದಾಗ ನಿಮಗೆ ನಿಜವಾದ ಔಷಧಿ ತತ್ವ ನಿಮ್ಮ ಹೇಗೆ ಹರಡಕ್ಕೆ ಶುರು ಆಗುತ್ತೆ. ಸೊ ಕಷಾಯಗಳನ್ನು ನೀವು ಬೆಳಗ್ಗೆ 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 ಆ ಕಷಾಯವನ್ನು ಸೂರ್ಯ ಕಿರಣಗಳು ಬರ್ತಾ ಇದ್ದಂಗೆ ಕುಡೀರಿ. ಅದನ್ನು ನೋಡ್ತಾ ಅದ್ಭುತವಾದ ಫಲಿತಗಳು ನಿಮಗೆ ಸಿಗ್ತವೆ. ಈ ಬಿಳಿ ಗೋಧಿ, ಬಿಳಿ ಅನ್ನ ತಿನ್ನೋದು ನಿಲ್ಲಿಸಿದ್ರೆ ಸಾಕು, ನಿಮಗೆ ನೋವುಗಳು ಕಮ್ಮಿ ಆಗ್ತವೆ. ಜೊತೆಗೆ ನವಣೆ ತಿಂದರೆ ನೋವುಗಳು ನಿರ್ನಾಮ ಆಗ್ತವೆ. ಅಂದರೆ ಕಮ್ಮಿ ಆಗೋದಲ್ಲ, ನಿರ್ನಾಮ ಆಗ್ತವೆ. ನಿಮಗೆ ನೋವು ಅಂದರೆ ಏನು ಗೊತ್ತಿರಬಾರ್ದು, ಹಂಗಾಗ್ತೀರ. ನನಗೆ ಅದೇ ಸ್ಥಿತಿ. ಆ್ಯಕ್ಚುಲಿ ತುಂಬ ಜನ ಬರ್ತಾರೆ, ನಾನು ತುಂಬ ಜನ people say you have cured so many diseases. Actually ನನಗೆ ಒಂದು ಗೊತ್ತಾಗೋದಿಲ್ಲ. ತಲೆನೋವು ಎಷ್ಟೊಂದು ಜನಕ್ಕೆ ಮೈಗ್ರೇನ್ ವಾಸಿ ಮಾಡಿದ್ದೀನಿ, ನನಗೆ ತಲೆನೋವು ಅಂದರೆ ಗೊತ್ತಿಲ್ಲ, ಕೀಲು ನೋವು ಅಂದರೆ ಗೊತ್ತಿಲ್ಲ, ಕಾಲು ನೋವು ಅಂದ್ರೆ ಈಗ ನೋಡಿ ಈ ಥರ ನಾನು ನಿಂತ್ಕೊಂಡು ಇಡೀ ರಾತ್ರಿ ಲೆಕ್ಚರ್ ಮಾಡಿದ್ದೀನಿ ಕೆಲವು ಹಳ್ಳಿಗಳಲ್ಲಿ. ನೋವು ಬರೋದಿಲ್ಲ, ನನಗೆ ನೋವು ಆಗೋದಿಲ್ಲ. There is no pain because you are healthy, because your body is ready. In fact everyone can do it ಅನ್ನೋದು ನಾನು ಹೇಳೋದು. ಈಗ ಎಲ್ಲರೂ ಹಿಂಗೆ ಇರ್ಬೋದು, ಏನೂ ತೊಂದರೆ ಇಲ್ಲದೆ ಆರಾಮಾಗಿರ್ಬೋದು. ಯಾಕೆಂದರೆ ನಾನು ಈ ಕೃತಕ ಪದಾರ್ಥಗಳನ್ನು ಬಿಟ್ಟು ಹತ್ರ ಹತ್ರ 20 ವರ್ಷ ಆಗಿದೆ ನನಗೆ. ಬಟ್ ನಾನು ಹುಟ್ಟಿದಾಗ ನನಗೆ ಇವೆಲ್ಲ ಸಿಗಲಿಲ್ಲ. ನಮ್ಮ ಅಜ್ಜಿ ನಮ್ಮ ತಾತ ತಿನ್ನೋರು, ಯಾವಾಗಲೂ ಹಲ್ಲಿಗೆ ಹೋದಾಗ ತಿಂತಾ ಇದ್ದೆ. ಬಟ್ ಅಮೆರಿಕ ಬಿಟ್ಟು ಬಂದ ಮೇಲೆ ನಾನು ನಂದು ರೈತರಿಗೆ ಹೋಗಿ ಹೇಳಿ ಬೆಳೆಸಿ ಈಗ ತುಂಬ ಶುದ್ಧವಾದ ಎಣ್ಣೆ ರೆಡಿ ಮಾಡಿದ್ವಿ. ಗಾಣ ಹಾಕಿಸ್ತಾ ಇದ್ವಿ. ಯಾರಾದರೂ ಗಾಣ ಹಾಕಿಸ್ತೀವಿ ಅಂತ ನಾವು ಸಹಾಯ ಮಾಡ್ತೀವಿ. ಗಾಣ ಹಾಕೋದು ಹೆಂಗೆ ಎಲ್ಲ ಎತ್ತ ಅಂತ ಹೇಳ್ಕೊಡ್ತಾ ಇದ್ದೀವಿ, ಟೀಚ್ ಮಾಡ್ತಾ ಇದ್ದೀವಿ. We are training people. So ಈ ರೀತಿ ಮಾಡ್ಕೊಂಡಿರೋದ್ರಿಂದಾನೇ ನಾನು ಆರೋಗ್ಯವಾಗಿರೋದು.